ಶರಣಮಯ್ಯಪ್ಪ. ಗುರುಗಳೇ, ಈಗ ಶಬರಿಮಲೆಗೆ ಹೋಗೋರೆಲ್ಲ ಸಾಧಾರಣವಾಗಿ ಗಂಟೆಯನ್ನು ಕಟ್ತಾರೆ ಆ ಸನ್ನಿಧಾನದಲ್ಲಿ. ಅದು ಏನು, ಅದರ ಮಹತ್ವತೆ ಏನು, ಏನು ಕಾರಣ ಗಂಟೆ ಕಟ್ಟಕ್ಕೆ ಅಂತ ಸ್ವಲ್ಪ ನಮಗೆ ತಿಳಿಸಿ.
ನೋಡಿ, ಇದರಲ್ಲಿ ಒಂಥರ ತಪ್ಪು ಮಾಹಿತಿಗಳನ್ನು ಇತ್ತೀಚಿನ ದಿನಗಳಲ್ಲಿ ಅಯ್ಯಪ್ಪ ಭಕ್ತರಿಗೆ ತಿಳುವಳಿಕೆ ಇಲ್ಲದೇ ಇರುವಂಥ ಗುರುಮಾರ್ಗಳು ಬೋಧನೆ ಮಾಡೋದರಿಂದ ಇಂಥ ತಪ್ಪುಗಳೆಲ್ಲ ನಡೀತದೆ. ಮಣಿ ಕಂಠ ಅಂತ ಹೇಳಿದ್ರೆ, ಅವನ ಕಂಠ ಅಂತ, ಕಂಠ ಅಂತ ಹೇಳಿದ್ರೆ ಕುತ್ತಿಗೆ, ಗಂಟಲು, ಗಂಟೆ ಇದು. ಅಲ್ಲಿ ಅವನ ಕುತ್ತಿಗೆಯಲ್ಲಿ ಮಣಿ ಅಂತ ಹೇಳಿದ್ರೆ ಈ ರುದ್ರಾಕ್ಷಿ ಮುಂತಾದ ಮಣಿ ಸರ ಅವನ ಕುತ್ತಿಗೆಯಲ್ಲಿ ಇದ್ದಿದ್ದಕ್ಕೆ ಅವನು ಮಣಿಕಂಠ ಅಂತ ಹೇಳಿ ಹೆಸರು. ಆದರೆ ಸಣ್ಣದ ಮಣಿ ಅಂತ ಹೇಳಿ, ತಮಿಳಲ್ಲಿ ಮಣಿ ಅಂತ ಹೇಳಿದ್ರೆ ಗಂಟೆ. ಆ ಗಂಟೆ ಕುತ್ತಿಗೆಯಲ್ಲಿ ಇತ್ತು, ಅದಕ್ಕೋಸ್ಕರ ಅವನು ಮಣಿಕಂಠ ಆದ, ಮಣಿಕಂಠ ಅಂತ ಆದ ಅಂತ ಹೇಳಿ ಒಂದು ಕಲ್ಪನೆ. ಆದ್ದರಿಂದ ಶಬರಿಮಲೆಗೆ ಹೋಗೋರು ಕುತ್ತಿಗೆಯಲ್ಲಿ ಒಂದು ಗಂಟೆ ಕಟ್ಕೊಂಡು ಹೋಗಬೇಕು, ಅದು ಮೂರನೇ ವರ್ಷದವರು ಕಟ್ಟಿಕೊಂಡು ಹೋಗಬೇಕು. ಈಗೆಲ್ಲ ಹಲವಾರು ತಪ್ಪು ಮಾಹಿತಿಗಳನ್ನು ಆ ಶಿಷ್ಯ ಕೋಟಿಗಳಿಗೆ ಕೊಟ್ಟು ಅದೇ ರೀತಿಯಲ್ಲಿ ಮಾಡ್ತಾರೆ. ಇನ್ನು ಕೆಲವರು ಒಂದು ಗಂಟೆಯನ್ನು ಶಬರಿಮಲೆಗೆ ಕಟ್ಟೋದು ಅಥವಾ ಬಿಚ್ಕೊಂಡು ಬರೋಕ್ಕೆ ಒಂದು ನಿಯಮ ಕ್ರಮಗಳನ್ನು ಕೆಲವು ಹಿರಿಯರು ಹೇಳ್ತಾರೆ. ಏನಂತ ಹೇಳಿದ್ರೆ, ಮಕ್ಕಳು ಇಲ್ಲದೆ ಇರೋರು ಶಬರಿಮಲೆ ಯಾತ್ರಿಕರ ಹತ್ರ ಒಂದು ಹರಿಕೆಯನ್ನು ಕೇಳ್ತಾರೆ, ನಮಗೆ ಮಕ್ಕಳಾಗಬೇಕು, ಅಯ್ಯಪ್ಪನಲ್ಲಿ ಒಂದು ಹರಿಕೆಯನ್ನು ಸಮರ್ಪಣೆ ಮಾಡಿ ನಮ್ಮ ಪರವಾಗಿ ನಮಗೆ ವರ ಪಡೆದು ತನ್ನಿ ಅಂತ ಹೇಳಿ. ಹೋಗುವಾಗ ಒಂದು ಮುದ್ರೆ ಕಾಯಿನ ತುಪ್ಪದಲ್ಲಿ ತುಂಬಿ ಅವರ ಪರವಾಗಿ ಕೊಟ್ಟು ಕಳಿಸ್ತಾರೆ. ಅದು ಎಕ್ಸ್ಟ್ರಾ ಮುದ್ರೆ ಒಂದು ಶಬರಿಮಲೆಗೆ ತಗೊಂಡೋಗಿ ಅವರ ಹೆಸರಲ್ಲಿ ಅಭಿಷೇಕ ಮಾಡಿ ತುಪ್ಪ ಪ್ರಸಾದ ಅವ್ರಿಗೆ ಕೊಡ್ತಾರೆ. ಅದೇ ರೀತಿಯಲ್ಲಿ ಅಲ್ಲಿ ಅಯ್ಯಪ್ಪನ ದೇವಸ್ಥಾನ ಹಿಂದ್ಗಡೆ ಕನ್ನಿಮೂಲ ಗಣಪತಿ ಬ್ಯಾಕ್ ಸೈಡಲ್ಲಿ ಗಂಟೆಗಳನ್ನು ಮೇಲೆ ಅಯ್ಯಪ್ಪನಿಗೆ ಕಟ್ತಾರೆ. ಆ ಗಂಟೆಯನ್ನು ಕಿತ್ಕೊಂಡು ಬಂದು ಆ ಯಾರು ಹರಕೆ ಮಾಡಿ ಮಕ್ಕಳು ಬೇಕಂತ ಕೇಳಿದಾರೋ ಅವ್ರಿಗೊಂದು ಗಂಟೆಯನ್ನ ಅಯ್ಯಪ್ಪ ಗುರುಮಾರುಗಳು ನೀಡ್ತಾರೆ. ಅದನ್ನು ಅಯ್ಯಪ್ಪ ಶಿಷ್ಯರು ಕಿತ್ತು ತಂದು ಗುರುಗಳ ಕೈಯಲ್ಲಿ ಕೊಡ್ತಾರೆ. ಅದನ್ನು ತಗೊಂಡವರು ಮಕ್ಕಳಾದ ಮೇಲೆ ಅದರಲ್ಲಿ ಮಣಿಕಂಠ ಹುಟ್ಟಿದ ಮೇಲೆ ಆ ಗಂಟೆಯ ಜೊತೆಯಲ್ಲಿ ಇನ್ನೊಂದು ಗಂಟೆಯನ್ನು ಸೇರಿಸಿ ಶಬರಿಮಲೆ ಕಲಿಸಿ ಅಲ್ಲಿ ಹಿಂದ್ಗಡೆ ಅಯ್ಯಪ್ಪನ ಹಿಂದ್ಗಡೆ ಕನ್ನಿಮೂಲ ಗಣಪತಿ ಹತ್ರ ಕಟ್ತಾರೆ. ಇದೇ ಕ್ರಮ ಇವತ್ತಿಗೂ ಗಂಟೆ ಕಟ್ಟುವಂಥ ಒಂದು ಅಭ್ಯಾಸ ಇದೆ. ಒಂದು ವಿಷಯ ಏನಂತ ಹೇಳಿದ್ರೆ, ನಾನು ಬೀದರ್, ಗುಲ್ಬರ್ಗ, ಬಿಜಾಪುರ, ಬಾಗಲಕೋಟೆ, ಬಳ್ಳಾರಿ ಮುಂತಾದ ಕಡೆಗಳಲ್ಲೆಲ್ಲ ಅಯ್ಯಪ್ಪ ಸೇವಾ ಸಮಾಜದ ರಾಜ್ಯ ಅಧ್ಯಕ್ಷರಾಗಿ ಪ್ರವಾಸ ಮಾಡಿದ ಸಮಯದಲ್ಲಿ ಹಲವಾರು ಕಡೆಗಳಲ್ಲಿ ಕನ್ನಿಸ್ವಾಮಿಗಳ ಕುತ್ತಿಗೆಯಲ್ಲಿ ಸಣ್ಣ ಪುಟ್ಟ ಹಲವಾರು ಗಂಟೆಗಳನ್ನು ಕಟ್ಟಿರೋದು ನೋಡಿದೆ. ಕೆಲವು ಕಡೆ ದೊಡ್ಡ ದೊಡ್ಡ ಗಂಟೆಗಳನ್ನು ಕುತ್ತಿಗೆಯಲ್ಲಿ ಕಟ್ಟಿರೋದು ನೋಡಿ ಕರೆದು ಕೇಳಿದೆ, ಅದು ಗುರುಸ್ವಾಮಿಯಲ್ಲಿ ಕಟ್ಟಿದ್ದಾರೆ ಅಂತೇಳಿ. ಪಾಪ ಅವರು ಶಬರಿಮಲೆಗೆ ಹೋಗಿ ಬರುವ ತನಕ ಕುತ್ತಿಗೆಯಲ್ಲಿ ಆ ಗಂಟೆ ಇರಬೇಕು. ಕುತ್ತಿಗೆ ಬುಡದಲ್ಲಿ, ಎದೆಯಲ್ಲಿ ಎಲ್ಲ ಸಣ್ಣ ಸಣ್ಣ ಗಾಯಗಳಾಗ್ತಾ ಇದೆ. ಈ ಥರ ಮೂಢ ನಂಬಿಕೆಗಳನ್ನು ದಯವಿಟ್ಟು ದಯವಿಟ್ಟು ಗುರುಸ್ವಾಮಿಗಳು ಹರಡಬಾರದು. ಗಂಟೆಗೆಲ್ಲ ಕಟ್ಟಿಕೊಂಡು ತಿರುಗಾಡುವಂಥ ಅಭ್ಯಾಸ ಇಲ್ಲ, ಅವಶ್ಯಕತೆಯೇ ಇಲ್ಲ. ಯಾರಾದ್ರೂ ಆ ಥರ ಗಂಟೆಗಳನ್ನು ಕುತ್ತಿಗೆಯಲ್ಲಿ ಕಟ್ಟಿದರೆ ಗುರುಸ್ವಾಮಿಗಳು ಅವ್ರನ್ನ ಕರೆಸಿ ಅದನ್ನು ಬಿಚ್ಚಿ ಅದನ್ನು ಇರುಮುಡಿಯಲ್ಲಿ ಕಟ್ಟಿ ಶಬರಿಮಲೆಯಲ್ಲಿ ಕಟ್ಟುವಂಥ ವ್ಯವಸ್ಥೆಯನ್ನು ಮಾಡಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ.